ఆరునూరు కోటి రూపాయ గల బాయ్ వర్షం సుమారా ఏను ఏనూరు కోటి ఉత్తర కొడారా హిరాశు ఆరునూరు కోటి రూపాయ అంద బే జనర బి కర్ద ఇతి అది లెక్క లెక్క మాలక మట్ట మాస్ ಅವ್ರು ಇವ್ರಿಗೆ ಮಾಡ್ಸಕ್ಕಾಗಿರ್ತಕ್ಕಂಥ ಸಂದರ್ಭಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದಿನಿ ಇದ್ರು ನಂಬಿಕೆ ಇವೆಲ್ಲ ಹೆಚ್ಚಿನ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ಆಗ್ಯದ ಬಟ್ ಇವತ್ತು ರೈತರು ಸಹಿತ ಈಗ ಯಾರ ಕಡೆ ಇದ್ದರೂ ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಸ್ವಲ್ಪ ಸಹ ಹೋಗ್ಬೇಕು ರೈತರು ಸಹಿತ ತಾವು ಬೆಳೆದಂತ ಕಬ್ಬ ಕಬ್ಬಿನ ಬೆಳೆಯನ್ನ ಕಬ್ಬನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಇನ್ನೂ ಏನಂತ ತೊಂದರೆ ಆಗಿ ಇನ್ನೂ ಒಳ್ಳೇದಾಗ್ತೈತಿ ರೈತರ ಬೆಲೆ ಏನ್ ಬಂದೈತಿ ಲೌಟ್ ವಾಟ್ರೆ ನಮ್ಮ ಪಡ ಖಾಲಿ ಆಗ್ಲಂತ ಪ್ರದಾಲ ಗುಡ್ ಖಾಲಿ ಆಗ್ಲತ್ತ ಅಂದ್ರೆ ಆಗ್ಲತ್ತಿಲ್ಲ ಹತ್ತು ಲಕ್ಷ ಹತ್ತು ಲಕ್ಷ ಕೃಷಿಂಗ್ ಹಂಗಾಗಿಲ್ಲ ಅಂದ್ರೆ ಈಗ ನಾವು ತೆಗೆದ್ ಸಾಲ ಮೇಲೆ ಬೈಡ್ ಅಂತ ಕಡಿಮೆ ಆಗಂಗಿಲ್ಲ ಆ ಬೈಡ್ ಹಾಕೋ ಹೆಚ್ಚಾಕೋತ ಹೋಗ್ತೀವಿ ಆ ಬಡ್ಡಿ ಹಾಕಿ ಹೆಚ್ಚಾಕೋತ ಹೋದಾಗ ಅಕ್ಕಂತ ತುಂಬಾ ಮಂದ್ ಸಾಲ ಮಾಡ್ಬೇಕಿ ಇವು ಅನೇಕ ಕಾರಣಗಳಿಂದ ಇವತ್ತು ದಿವಸ ಆಗಿರ್ತಕ್ಕಂಥ ಸಂದರ್ಭ ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲಾ ರೈತರಿಗೆ ಮನಮುಟ್ಟು ಅಂತ ಎಲ್ರಿಗ ನಾ ಹೇಳಿ ಹೇಳಿದ ಮತ್ತ ಅದಕ್ಕೆ ಅವ್ರ ಆಯುಸ್ ಅವರ ಯಾರು ಬಂದಿರಲಿಲ್ಲ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಅಥವಾ ಅವ್ರ ಜೊತೆ ಅವ್ರ ಜೊತೆ ಇದ್ದವ್ರು ಅವ್ರು ಹೇಳೋರ್ಲಿ ಗೊತ್ತಿಲ್ಲ ಅದಕ್ಕೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾವ ಪ್ರಚಾರದ ಒಂದು ಕೆಲವು ವಿಷಯಗಳು ಇರ್ತಾವೆ ಸ್ವಾಭಾವಿಕವಾಗಿ ಅವ್ರು ನಮ್ಮ ನಾವು ಮಾಡುದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಸತ್ಯಾಂಶ ಇಲ್ಲ ಸತ್ಯಾಂಶ ಇಲ್ಲದೇ ಇದ್ದಾಗ ಅದಕ್ಕೆ ಪ್ರತಿಕ್ರಿಯೆ ಯಾಕೆ ಕೊಡ್ಬೇಕು ಸತ್ಯಾಂಶ ಇಲ್ಲದೇ ಇದ್ದಂತ ಸಂದರ್ಭದಲ್ಲಿ ಪ್ರತಿಕ್ರಿಯ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ ಮತ್ತು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕ ಸಂಘ ಸಂಸ್ಥೆಗಳ ಮಾಲಕರ ಬೇರೆ ಅವ್ರಿಗೆ ಆ ಸತ್ಯಾಂಶ ಆಗಿ ಗೊತ್ತದ ಪ್ರತಿ ಹಂತ ಹಂತದಲ್ಲೂ ಅವ್ರು ಪ್ರತಿ ಸರ್ವಸಾರ ವಾರ್ಷಿಕ ಸರ್ವಸಾರ ಸಭೆ ಪ್ರತಿಯೊಂದು ಸಭೆಯಲ್ಲೂ ಸಹಿತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರ್ತೀವಿ ಇವ್ರು ಚುನಾವಣೆ ಬಂದಾಗ ಮಾತ್ರ ಅದನ್ನ ನಿಮ್ಸ್ಕೊಂಡ್ ಬಿಡ್ತಾರೆ ಅದು ಚುನಾವಣೆ ಬಂದಾಗ ಮತ್ತು ಇವೆಲ್ಲ ಆದಂತ ಸಂದರ್ಭದಲ್ಲಿ ಚುನಾವಣೆ ಬಂದ್ರಲ್ಲಿ ಆರೋಪ ಮಾಡೋದು ಸ್ವಾಭಾವಿಕ ಈ ನಾನು ಮ್ಯಾಮ್ ಮಾಡ್ಬೋದು ಇವ್ರ ಮ್ಯಾಗೂ ಮಾಡ್ಬೋದು ಮತ್ತೊಬ್ರು ಇನ್ನೊಬ್ಬರು ನನ್ನ ಮ್ಯಾಗೂ ಮಾಡ್ಬೋದು ಈ ಸ್ವಾಭಾವಿಕ ಚುನಾವಣೆ ಬಂದಾಗ